ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಮಂಗಳವಾರದ ದಿನ ಭವಿಷ್ಯಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಸ್ವಾಹ ನಿಮಗೆ ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡ್ತಲೇ ಬರ್ತಿದ್ದೇನೆ. ಇದರಲ್ಲಿ ಸಿಗ್ತಕ್ಕಂಥ ಪ್ರತಿಯೊಂದು ಕೂಡ ಪೂಜಾ ಸಾಮಗ್ರಿಗಳು ನೈಸರ್ಗಿಕವಾಗಿರ್ತಕ್ಕಂಥ ಸಂಪನ್ಮೂಲಗಳು. ನಿಮಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವೆಬ್ಸೈಟ್ನ ಒಂದು ಅಡ್ರೆಸ್ ಕೂಡ ಇರ್ತದೆ. ನೀವು ಅದರ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದರ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಈವನ್ ನಿಮಗೆ ಯಾರು ಅಗ್ನಿಹೋತ್ರ ಮಾಡ್ತಾ ಇದ್ದೀರಿ, ಖಂಡಿತ ಆ ಸಗಣಿಯ ಕೇಕ್ಸ್ ಅಂತ ಕರೀತಾರೆ. ಅಂದರೆ ಸಗಣಿ ಇದು ನಿಮಗೆ ಬಿಲ್ಲೆಗಳು ಬರ್ತದೆ. ಆ ಸಗಣಿ ಬಿಲ್ಲೆಯಿಂದ ಹಿಡಿದು ಆ ಕೊಂಡ, ಅಂದರೆ ನೀವು ಮಾಡ್ತಕ್ಕಂಥ ಒಂದು ತಾಮ್ರದ, ಪ್ಯೂರ್ಲಿ ತಾಮ್ರದ ಒಂದು ಆ ಅಗ್ನಿ ಕೊಂಡಗಳು ಕೂಡ ಸಿಗ್ತಕ್ಕಂಥದ್ದು ಇರ್ತದೆ. ಪ್ರತಿಯೊಂದು ನೋಡಿ, ಪೂಜಾ ಸಾಮಗ್ರಿಗಳು ಅಂದರೆ ಇಂಥದ್ದಿಲ್ಲ ಅಂತಕ್ಕಂಥ ಮಾತೇ ಇಲ್ಲ. 300ಕ್ಕೂ ಹೆಚ್ಚು ಪೂಜಾ ಸಾಮಗ್ರಿಗಳು ಈ ನಮ್ಮ ಸ್ಟೋರ್ಸಲ್ಲಿ, ಅಂದರೆ ಸ್ವಾಹ ಸ್ಟೋರ್ಸಲ್ಲಿ ಸಿಗ್ತಕ್ಕಂಥದ್ದು ಇರ್ತದೆ. ನಾನು ಜೆನ್ಯೂನಿಟಿ ಇರೋದ್ರಿಂದ ಮಾತ್ರ ನಿಮಗೆ ಇದನ್ನು ಮುಂದೆ ಇಡ್ತಾ ಇದ್ದೀನಿ. ಆ ಜೆನ್ಯೂನಿಟಿ ಇಲ್ಲದ್ರೆ ಖಂಡಿತ ಇಡಲ್ಲ. ತುಳಸಿ ಇರ್ತಕ್ಕಂಥದ್ದೇ ಜೆನ್ಯೂನಿಟಿಗೋಸ್ಕರ. ಹಾಗಾಗಿ ನೀವು ಯಾರೇ ನಮ್ಮ ಕೆಳಗಿನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ನಿಮಗೆ ಒಳ್ಳೆಯ ಸಾಮಗ್ರಿ ಅಂದರೆ ನೋಡಿ, ಎಲ್ಲ ಥರದ ಪ್ರಾಡಕ್ಟ್ಗಳು ಸಿಗುತ್ತೆ. ಪೂಜಾ ಸಾಮಗ್ರಿಗಳ ಐಟಮ್ ಏನು ಬೇಕೋ ನಿಮಗೆ ಪ್ರತಿಯೊಂದಕ್ಕೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಅರ್ಥ ಬರ್ತಾ ಇದೆ. ನಿಮಗೆ ಯಾವ ಐಟಮ್ ಬೇಕಾಗ್ತದೋ, ಅಂದರೆ ಈ ಗೀ ದೀಪದಿಂದ ಹಿಡಿದು 24 ಗಂಟೆ ಉರಿತಕ್ಕಂಥದ್ದಿದೆ, 12 ಗಂಟೆ ಉರಿತಕ್ಕಂಥವು ಆ ಗೀ ದೀಪಗಳಂದರೆ ನಿಮಗೆ ಮೋಲ್ಡೆಡ್ ಈ ಅದು ತುಪ್ಪದ ದೀಪಗಳು ಪ್ರತಿಯೊಂದು ಕೂಡ ಜೆನ್ಯೂನು ಮತ್ತು ನೈಸರ್ಗಿಕವಾಗಿರ್ತಕ್ಕಂಥದ್ದಿದೆ. ಅಗರಬತ್ತಿಗಳು ಕೂಡ ನೀವು ಆ ಸೆಂಟನ್ನು ನೋಡಿದ್ರೆ ಯೂಶ್ವಲಿ ಎಲ್ಲ ಕೂಡ ಬೆನ್ಸಾಲ್ಡಿಹೈಡ್ ಮಿಕ್ಸ್ ಇಲ್ದಲೇ ಇರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಅದರಲ್ಲಿ ಯಾವುದೇ ಆದಂಥ ಕೆಮಿಕಲ್ ಇಲ್ದಲೇ ಇರ್ತಕ್ಕಂಥದ್ದು, ಪ್ಯೂರ್ಲಿ ಮರದಿಂದ ಮಾಡಿರ್ತಕ್ಕಂಥದ್ದು, ತುಂಬ ನಮಗೆ ಇಷ್ಟ ಆಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಕೂಡ. ಹಾಗಾಗಿ ನಾವು ಅದನ್ನು ನಿಮಗೆ ಪ್ರಮೋಟ್ ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಇದನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ, ನೀವು ಅದನ್ನು ಅನುಭವಿಸ್ದಾಗಲೇ ಅದರ ಒಂದು ಸ್ವಾದ ಗೊತ್ತಾಗ್ತಕ್ಕಂಥದ್ದಿರ್ತದೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ಮಂಗಳವಾರ ನಿಮಗೆ ಯಾವ ಒಂದು ಶುಭ ಇರ್ತಕ್ಕಂಥದ್ದಿರ್ತದೆ, ಯಾವ ರಾಶಿಯವರಿಗೆ ಯಾವ ಒಂದು ಏಳು ಬೀಳುಗಳಿರ್ತಕ್ಕಂಥದ್ದಿರ್ತದೆ, ಹಾಗೆ ಈ ದಿನ ಪಂಚಾಂಗ ಮುಖ್ಯ ಮಾಹಿತಿಯ ಪ್ರಕಾರ ನಾವು ಪ್ರತಿಯೊಂದು ದಿನದ ಭವಿಷ್ಯದಲ್ಲಿ ಕೊನೆಯಲ್ಲಿ ಕೊಡ್ತಾ ಬಂದಿದ್ದೇವೆ. ಅಂದರೆ ಈ ದಿನ ನಿಮಗೆ ರುದ್ರಾಕ್ಷಿಯ ಬಗ್ಗೆ, ಅದರ ಮಹತ್ವದ ಬಗ್ಗೆ ತಿಳಿಸ್ತೇನೆ. ಅಂದರೆ ಪ್ರಿಸೈಸಾಗಿ ಇವತ್ತು ನಾನು ಕೊಡ್ತಕ್ಕಂಥ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ಖಂಡಿತ ಅಡೆತಡೆಗಳು, ಹಣಕಾಸಿನ ವ್ಯವಸ್ಥೆಗಳು ಇವೆಲ್ಲ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ರುದ್ರಾಕ್ಷಿಯ ಮಹತ್ವವನ್ನು ತಿಳಿಸ್ತಿದ್ದೇನೆ. ಮೊದಲನೇದಾಗಿ ಈ ದಿನ ಪಂಚಾಂಗವನ್ನು ಶ್ರವಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ರಾಶಿ ಭವಿಷ್ಯಕ್ಕೆ ಬರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ಮಂಗಳವಾರ, ಪಂಚಮಿ ತಿಥಿ ಇರತಕ್ಕಂಥದ್ದು, ಶುಕ್ಲಪಕ್ಷ, ಶಿವಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ ಕನ್ಯರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಅಂದರೆ ಸೂರ್ಯನ ನಕ್ಷತ್ರ. ಈ ದಿನ ಹುಟ್ಟತಕ್ಕಂಥವರೆಲ್ಲ ಕೂಡ ಸೂರ್ಯ ದಶದಿಂದ ಅವರ ಜೀವನ ಪ್ರಾರಂಭ ಆಗುತ್ತೆ. ಒಂದು ವಿಚಾರ ನಾನು ಹೆಮ್ಮೆಯಿಂದ ಹೇಳ್ಕೋಬೋದು, ಯಾರು ನಮ್ಮ ತುಳಸಿ ಚಾನಲನ್ನು ಕರೆಕ್ಟಾಗಿ ವೀಕ್ಷಣೆ ಮಾಡ್ತಿದ್ದಾರೋ ಜ್ಯೋತಿಷ್ಯ ಇಲ್ಲಿಂದ ನಿಮಗೆ ಆರಾಮಾಗಿ ಕಲ್ತ್ಕೊಬಿಡ್ಬೋದು. ಸರಳವಾಗಿ ತಿಳಿಸ್ತಾ ಇದ್ದೇನೆ, ಪ್ರತಿಯೊಂದು ಚಿಕ್ಕ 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 ಹಿಂಟ್ಸ್ಗಳನ್ನು ತಿಳಿಸ್ತಾ ಇದ್ದೇನೆ. ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಜೀವನ ಹೇಗೆ ಪ್ರಾರಂಭ ಆಗ್ತದೆ. ಕೆಲವರಿಗೆ ಜ್ಯೋತಿಷ್ಯ ಜ್ಞಾನ ಸ್ವಲ್ಪವಾದ್ರೂ ಗೊತ್ತಿರ್ತಕ್ಕಂಥವ್ರಿಗೆ ನಾನು ಹೇಳ್ತಕ್ಕಂಥ ತುಂಬ ರಿಲೇಟೆಡ್ ಆಗಿ ವರ್ಕ್ ಆಗ್ತದೆ ಕೂಡ, ಗೊತ್ತಾಗ್ತದೆ ಕೂಡ. ಇದು ಬರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ಹಾಗೆ ಇವತ್ತಿನ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋಣ. ಇವತ್ತಿನ ಕಾಲಮಾನ ರಾಹುಕಾಲ ಮಧ್ಯಾಹ್ನ 3:38 ಸಂಜೆ 5:14 Yamaganda ಕಾಲ ಬೆಳಗ್ಗೆ 9:18 10:53. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 12:28 2:03. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ಈ ದಿನ ಬೆಳಗ್ಗೆ 8:23 9:17 ಕೂಡ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 6:34 7:28. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿ, ಉತ್ತರ ಫಲ್ಗುಣಿ ನಕ್ಷತ್ರ. ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಬುಧನೊಟ್ಟಿಗೆ. ಯಾರಿಗೆ ಯಾವ ಫಲಗಳಿರ್ತಕ್ಕಂಥದ್ದು ಇರ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಖಂಡಿತವಾಗಿ ಆರೋಗ್ಯದ ವಿಚಾರವಾಗಿ ಸರಿಯಾಗಿ ಮೊದಲು ನೋಡ್ಕೊಳ್ಳಿ, ಭಾಳ ಮುಖ್ಯವಾಗಿರ್ತಕ್ಕಂಥ ಈ ದಿನ. ಆರೋಗ್ಯದಲ್ಲಿ ತುಂಬ BP ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸುಮ್ಮನೆ ಕೋಪಗಳನ್ನು ಈ ದಿನ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇದರಿಂದ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ಮೇಷರಾಶಿಯವರಿಗೆ ತೋರಿಸ್ತದೆ. ಇನ್ನೊಂದು ವಿಶೇಷತೆ, ಇಲ್ಲಿ ಆರರ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಚಂದ್ರ ನಿಮಗೆ ಬಹಳ ಮುಖ್ಯವಾಗಿ ಕೆಲಸದ ವಿಚಾರವಾಗಿ ಏಳಿಗೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಫೀಸಲ್ಲಿ ಉತ್ತಮವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ. ಜೊತೆಗೆ ಈ ಬುದ್ಧಿಶಕ್ತಿಯ ವಿಚಾರದಲ್ಲಿ ಅಂದರೆ ಆ ಒಂದು ಪವರ್ ಇರ್ತಕ್ಕಂಥ ದಿನ ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಆಫೀಸಲ್ಲೂ ಕೂಡ ಒಳ್ಳೆಯ ಒಂದು ವಾತಾವರಣವನ್ನು ಮೇಂಟೈನ್ ಮಾಡ್ತಕ್ಕಂಥಿರುತ್ತೆ. ಸರಳವಾಗಿ ಶತ್ರುಬಾಧೆಗಳು ಕಾಣ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೂ ಕೂಡ ಒಂದು ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು ಬುಧಾದಿತ್ಯ ಯೋಗ ನಿಮ್ಮನ್ನು ಮ್ಯಾಕ್ಸಿಮಮ್ ಒಂದು ಬುದ್ಧಿವಂತರನ್ನಾಗಿ ಮಾಡಿ ಶತ್ರುಗಳನ್ನು ದಮನ ಮಾಡ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು. ಹಾಗೆ ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಆ ಆಲೋಚನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ.
ಸಾಧ್ಯವಾದಷ್ಟು ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಬಹಳ ಮುಖ್ಯ, ಕೋಪ ನಿಯಂತ್ರಿಸಿ. ಖಂಡಿತವಾಗಿ ಇಲ್ಲಾಂದರೆ ವೈವಾಹಿಕ ಜೀವನದಲ್ಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೂ ಕೂಡ ಮೇಷರಾಶಿಯವ್ರಿಗೆ ಈ ದಿನ ಶುಭದ ದಿನ ಆಗ್ತಕ್ಕಂಥದ್ದಿರುತ್ತೆ. ಸೂರ್ಯ ಅಭಿಮುಖವಾಗಿ ಕೂತ್ಕೊಂಡು ಸೂರ್ಯನ ಗಾಯತ್ರಿ ಮಂತ್ರ ಅಥವಾ ಗಾಯತ್ರಿ ಮಂತ್ರ ಓಂ ಭೂರ್ಭುವಸ್ವಾಹ ತತ್ಸಾವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸೂರ್ಯನಭಿಮುಖವಾಗಿ ಕೂತು ಮಂತ್ರವನ್ನು ಪಠಿಸಿ. ಖಂಡಿತವಾಗಿ ಯಾರು ಗಾಯತ್ರಿ ಮಂತ್ರವನ್ನು ಸೂರ್ಯನ ಅಭಿಮುಖವಾಗಿ ಕೂತು ಹೇಳ್ತಾರೋ the most powerful person ಆಗ್ತಕ್ಕಂಥದ್ದು ಇರ್ತದೆ. ಶ್ರದ್ಧಾಭಕ್ತಿಯಿಂದ ಅನೇಕ ರೋಗ ರುಜಿನಗಳು ಕೂಡ ನಿಮಗೆ ಉಪಶಮನ ಆಗ್ತಕ್ಕಂಥದ್ದು ಈ ಗಾಯತ್ರಿ ಮಂತ್ರ. ಹಲವಾರು ಜನ ಹೇಳ್ತಿದ್ದಾರೆ, ಗುರುಗಳೇ ಅವ್ರು ಹೇಳ್ಬಾರ್ದು, ಇವ್ರು ಹೇಳ್ಬಾರ್ದು, ಆ ಥರ ಹೇಳ. 11 ಬಾರಿ ಗಾಯತ್ರಿ ಮಂತ್ರವನ್ನು ಯಾರು ಬೇಕಾದರೂ ಪಠಣೆ ಮಾಡ್ಬೋದು. ಖಂಡಿತವಾಗಿ ನೀವು ಗಾಯತ್ರಿ ಮಂತ್ರ ಪಠಣೆ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ತುಂಬ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ. ಆರೋಗ್ಯದಲ್ಲಿ ಉತ್ತಮತೆ ಇರತಕ್ಕಂಥದ್ದಿರುತ್ತೆ. ಮಕ್ಕಳ ವಿಚಾರದಲ್ಲಿ ತಮ್ಮ ಹಸ್ತಕ್ಷೇಪ ಜೊತೆಗೆ ಅವರಿಗೆ ಸ್ವಲ್ಪ ಬುದ್ಧಿವಾದವನ್ನು ಹೇಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಕ್ಕಂಥದ್ದು ನಡೀತದೆ. ತಂದೆಯ ವಿಚಾರದಲ್ಲಿ ಸ್ವಲ್ಪ ಕಾಂಪ್ರಮೈಸ್, ಏನಾದರೂ ಸ್ವಲ್ಪ ಸಮಸ್ಯೆಗಳಿತ್ತು ವೃಷಭ ರಾಶಿಯಲ್ಲಿರ್ತಕ್ಕಂಥ ತಂದೆಯ ವಿಚಾರದಲ್ಲಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಕಾಂಪ್ರಮೈಸ್ ಮಾತುಕತೆಯ ಮೂಲಕ ನಿಮ್ಮ ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕೇಪಬಿಲಿಟಿ ನಿಮಗೆ ಬರ್ತದೆ. ನಿರ್ಗಳವಾಗಿರ್ತಕ್ಕಂಥ ಒಂದು ಮಾತಿನಿಂದ ದುಡಿಮೆ ಅಂದರೆ ಯಶಸ್ಸನ್ನು, ಅಂದರೆ ನಿಮ್ಮ ಒಂದು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಆ್ಯಕ್ಟಿವ್ನೆಸ್ ತುಂಬ ಜಾಸ್ತಿ ಇದೆ ಈ ದಿನ. ಆರೋಗ್ಯದ ವಿಚಾರದಲ್ಲೂ ಕೂಡ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ವೃಷಭ ರಾಶಿ ಈ ದಿನ ತಾವು ಬುದ್ಧಿವಂತಿಕೆಯಿಂದಲೇ ಹಣವನ್ನು ಗಳಿಸ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸ್ತದೆ. ವ್ಯಾವಹಾರಿಕವಾಗಿ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಅಣ್ಣ ತಮ್ಮನ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತಕ್ಕಂಥದ್ದು, ಈ ಒಂದು ಆಸ್ತಿಯ ವಿಚಾರದಲ್ಲೂ ಸಹಿತವಾಗಿ ನೀವು ಏನಾದರೂ ಆ ತಗಾದೆಗಳಿದ್ದರೆ ಒಂದು ಮಾತುಕತೆಯ ಮೂಲಕ ಬಗೆಹರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಯಾರು ಏನಾದರೂ ಸೇಲ್ಸ್ ಮಾಡ್ತಾ ಇದ್ದೀನಿ ಈ ದಿನ, ನಾನೇನೋ ನನ್ನ ಸೈಟ್ ಸೇಲ್ ಮಾಡಬೇಕು, ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಖಂಡಿತ ತುಂಬ ಸ್ಪೋರ್ಟಿವ್ನೆಸ್ ಇರತಕ್ಕಂಥದ್ದು. ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆಯನ್ನು ವಿದ್ಯಾರ್ಥಿಗಳಿಗೆ ಸಾಧಿಸ್ತಕ್ಕಂಥದ್ದು, ಜೊತೆಗೆ ಟ್ರಾವೆಲಿಂಗ್ ಮಾಡ್ತಕ್ಕಂಥವ್ರಿಗೆ ಕೂಡ ಉತ್ತಮತೆ ಇರ್ತಕ್ಕಂಥದ್ದು. ಕೆಲವೊಂದು ಡ್ರೈವರ್ ನಾವು ವಿಶೇಷವಾಗಿ ತಗೊಂಡಾಗ ಈ ಡ್ರೈವರ್ಗಳಿಗೂ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ವೃಷಭ ರಾಶಿಯವ್ರಿಗೂ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಆಲೋಚನೆ, ನಿಮ್ಮ ಮನೆಯ ಕುರಿತು ಆಲೋಚನೆಗಳು ಜಾಸ್ತಿ ಆಗ್ತಾ ಮಿಥುನ ರಾಶಿಯವರಿಗೆ ನಾವು ನೋಡ್ತೀವಿ. ಮಿಥುನ ರಾಶಿ ಆದಷ್ಟು ಕೂಡ ಈ ದಿನ ವ್ಯಾವಹಾರಿಕವಾಗಿ ಕೂಡ ಲಾಭವನ್ನು ತರ್ತಕ್ಕಂಥದ್ದಿದೆ. ಜೊತೆಗೆ ಕುಟುಂಬದ ವಿಚಾರದಲ್ಲಿ ತಾವು ಹಸ್ತಕ್ಷೇಪವನ್ನು ಮಾಡಿ ತಮ್ಮ ಛಾಪನ್ನು, ಅಂದರೆ ಒಂದು ಐಕಾನನ್ನು ತೋರಿಸ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ.
ಜೊತೆಗೆ ಮಿಥುನ ರಾಶಿಯವರಿಗೆ ಮೆಲಗಿ ಹೇಗೆ ದುಡ್ಡು ಸೇವ್ ಮಾಡಬೇಕು, ಹೇಗೆ ನಾನು ಮನೆಯನ್ನು ನಿರ್ಮಾಣ ಮಾಡ್ಕೋಬೇಕು, ಜೊತೆಗೆ ಹೇಗೆ ನನ್ನ ಪೊಟೆನ್ಷಿಯಾಲಿಟಿ ಉಳಿಸ್ಕೋಬೇಕು ಅಂತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಬುದ್ಧಿವಂತಿಕೆಯಿಂದ ತಾವು ಈ ದಿನ ಎಲ್ಲವನ್ನು ಸಾಧಿಸ್ತಕ್ಕಂಥ ದಿನ ಮಿಥುನ ರಾಶಿಯವ್ರಿಗೂ ಕೂಡ. ಉತ್ತರ ಖಂಡಿತ ಭಾಳ ವಿಶೇಷವಾಗಿ ನಿಮ್ಮ ಚಿಂತನೆಗಳು ಭಾಳ ಜೆನ್ಯೂನ್ ಆಗಿರ್ತಕ್ಕಂಥದ್ದಿರುತ್ತೆ. ಆದರೆ ಒಂದೇ ಒಂದು ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮಿಥುನ ರಾಶಿ ನೀವು ನಿರ್ಧಾರಗಳನ್ನು ತಗೊಳ್ತಿದ್ದೀರಾ ಇದ್ದೀರಾ, ಯಾವುದಾದ್ರೂ ಒಂದು ನಿರ್ಧಾರಗಳನ್ನು ತಗೋಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಕುಟುಂಬ, ಹಣಕಾಸು ಮತ್ತೊಂದರಲ್ಲಿ ಕೂಡ ಫ್ಯಾಮಿಲಿಯ ವಿಚಾರದಲ್ಲಿ ನೀವು ಸ್ವತಃ ನಿರ್ಧಾರಗಳನ್ನು ತಗೊಳ್ಳಿ. ಈ ನಿರ್ಧಾರ ನಿಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡ್ತದೆ. ಚತುರ್ಥ ಭಾವ ಏನಾಗ್ತದೆ, ನಿಮ್ಮ ನಿರ್ಧಾರಗಳನ್ನು ಮೇಲೆ ನಿಮ್ಮ ಜೀವನ ಅವಲಂಬಿತವಾಗಿರ್ತಕ್ಕಂಥದ್ದು ಆಗ್ತದೆ. ಹಾಗಾಗಿ ಕೆಲವೊಂದು ನಿರ್ಧಾರಗಳನ್ನು ನೀವು ತಗೊಳ್ತೀರಿ, ಅದರಲ್ಲಿ ಬೇರೆ ಹಸ್ತಕ್ಷೇಪ ಮಾಡ್ತೀರಾ, ಅದನ್ನು ಆ ವೇನ ತಪ್ಪಿಸ್ಕೊಂಡಾಗ ಏನಾಗ್ತದೆ ಅಂದರೆ ಇಲ್ಲಿ ಸ್ವಲ್ಪ ನಿಮಗೆ ಸಮಸ್ಯೆ ಬರ್ತದೆ. ಅದನ್ನು ಸರಿಯಾಗಿ ತಾವು ಕೂಲಂಕುಷವಾಗಿ ಇದನ್ನು ಅಂದರೆ ಒಂದು ಡಿಸ್ಕಷನ್ಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಮನಃಶಾಂತಿ ಸಿಗ್ತಕ್ಕಂಥದ್ದಿರುತ್ತೆ. ಓಂ ನಮಃ ಶಿವಾಯ ಶಿವಾಯ ಓಂ, ಓಂ ನಮಃ ಶಿವಾಯ ಶಿವಾಯ ಓಂ. ಶಿವನ ಮಂತ್ರಗಳು ನಿಮಗೆ ಯಶಸ್ಸನ್ನು ತರ್ತದೆ. ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಆರೋಗ್ಯದ ಮೊದಲ ವಿಚಾರವಾಗಿ ಆರೋಗ್ಯ ಉತ್ತಮ ಬರ್ತದೆ. ಕಟಕ ರಾಶಿಯವರಿಗೆ ಈ ದಿನ ತಮ್ಮ ಒಂದು ತೋಳ್ಬಲ ಅಂದರೆ ತಮ್ಮ ಎಫರ್ಟ್ ಅಂತ ಕರಿತೀವಿ, ಎಫರ್ಟಿಂದ ಸಾಧಿಸ್ತಕ್ಕಂಥ ಬುದ್ಧಿ ಇರ್ತದೆ. ಕುಟುಂಬದ ಕುರಿತು ವಿಶೇಷವಾಗಿ ಕಾಳಜಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಜವಾಬ್ದಾರಿಯುತವಾಗಿರ್ತಕ್ಕಂಥ ದಿನ ಕಟಕ ರಾಶಿಯವರಿಗೆ. ಹಣಕಾಸಿನ ವಿಚಾರದಲ್ಲಿ ಕೊಂಚ ಹಿನ್ನಡೆ, ಸ್ವಲ್ಪ ತಾಪತ್ರಯಗಳು ಬರ್ತಕ್ಕಂಥದ್ದು ಇರುತ್ತೆ. ತಾವು ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನದ ತತ್ವ ಕೂಡ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ತಮ್ಮ ಒಂದು ಪ್ರಯಾಣದಿಂದ ಆಗಿರ್ಬೋದು, ಜೊತೆಗೆ ತಾವು ನಡೆಸ್ತಕ್ಕಂಥ ಒಂದು ವಾಹನದಿಂದ ಆಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು, ಲಾಭವನ್ನು ಪಡಿತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಜೊತೆಗೆ ನೆರೆಹೊರೆಯೊಟ್ಟಿಗೆ ಉತ್ತಮ ಬಾಂಧವ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಯಾವುದಾದ್ರೂ ಇಂಟರ್ವ್ಯೂ ಇದ್ದರೆ ಈ ದಿನ ಕಟಕ ರಾಶಿಯವರು ಸ್ವಲ್ಪ ಫೇಸ್ ಮಾಡ್ತಕ್ಕಂಥದ್ದು ತುಂಬ ಅಗ್ರೆಸಿವ್ ಆಗಿ ಫೇಸ್ ಮಾಡ್ತೀರಾ, ಅದನ್ನು ಗೆಲ್ತೀರಾ ಕೂಡ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಈ ದಿನ ಶುಭತ್ವ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಓಂ ನಮೋ ಭಗವತೇ ವಾಸುದೇವಾಯ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿ 12ರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಕುಟುಂಬದ ನಷ್ಟ, ಹಣಕಾಸು ನಷ್ಟ ಇರತಕ್ಕಂಥದ್ದು, ಆದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ನನಗೊಬ್ಬೊಬ್ಬರು ಕೇಳ್ತಾ ಇರ್ತಾರೆ, ಯಾಕೆ ಗುರುಗಳೇ ಸಿಂಹರಾಶಿಯವ್ರ ಬಗ್ಗೆನೇ ದ್ವೇಷನ ನಿಮಗೆ ಯಾವಾಗಲೂ ಕೆಟ್ಟದ್ದಿರುತ್ತೆ, ಕೆಟ್ಟದ್ದೇ ಹೇಳ್ತಿರ್ತೀರ ಅಂತ. ಖಂಡಿತ ನೋಡಿ, ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಈ ಒಂದು ಕಾಲ ನಿಮಗೆ ಮಾರಕ ಸ್ಥಾನದಲ್ಲಿ ಗುರು ಇದ್ದಾನೆ. ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿ ಇದೆಯಾ? ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತದೆ.
ಅಧರ್ಮವಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತದೆ. ಅದಕ್ಕೆ ಏನು ಮಾಡ್ತಿರ್ತೀನಿ, ಎಚ್ಚರಿಕೆಯನ್ನು ಕೊಡ್ತಾ ಇರ್ತೀನಿ. ಇದರಲ್ಲಾದರೂ ಕೂಡ ಅವರಲ್ಲಿ ಬದಲಾವಣೆ ಒಳ್ಳೆಯದಾಗಲಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಲಿ ಅಂತಕ್ಕಂಥ ಮಾತುಕತೆಗಳನ್ನ ಹೇಳ್ತಾ ಇರ್ತೀನಿ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ನೋಡಿ, ಸಪ್ತಮ ಸ್ಥಾನದಲ್ಲಿ ರಾಹು ಇದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಶನಿ ಇದ್ದಾನೆ, ವಕ್ರನಾಗಿದ್ದಾನೆ. ಈಗ ಬುದ್ಧಿ ಕಲಿತುಕೊಳ್ತಕ್ಕಂಥ ಸಮಯ. ಸಿಂಹರಾಶಿ ಈ ದಿನ ವಿಶೇಷವಾಗಿ ತನ್ನದೇ ಆದಿರ್ತಕ್ಕಂಥ ನಕ್ಷತ್ರದಲ್ಲಿ ಚಂದ್ರ ಕೂತಿದ್ದಾನೆ. ಅದಕ್ಕೆ ಚಂದ್ರ ಏನು ಮನಸ್ಸೋ ಜಾತಾಹ, ನಿಮ್ಮ ಮನಸ್ಸನ್ನು ಯಾವ ರೀತಿ ಡಿವೋಟಿಂಗ್ ಆಗಿ ನೇಚರ್ ಆಗಿ ಬದಲಾಯಿಸ್ಕೊಳ್ತೀರೋ. 11ರ ಅಧಿಪತಿ ಜೊತೆಯಲ್ಲಿ ಕೂತಿದ್ದಾನೆ. ವ್ಯಾವಹಾರಿಕವಾಗಿ ಕೂಡ ಸ್ವಲ್ಪ ನಷ್ಟವಾಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. 11ರ ಅಧಿಪತಿ 12ರ ಸ್ಥಾನದಲ್ಲಿದ್ದಾನೆ. ನಿಮ್ಮ ಸೂರ್ಯ ನೋಡಿ ಕೂತಿರ್ತಕ್ಕಂಥದ್ದು ಲಗ್ನಾಧಿಪತಿ 12ರ ಸ್ಥಾನ. ಎರಡು ವಿಚಾರಗಳನ್ನು ಹೇಳ್ಬೋದು, ಅತಿಯಾದಂಥ ನಿದ್ದೆಗಳು, ಅತಿಯಾದಂಥ ಈ ಸೋಂಬೇರಿತನಗಳು, ಹಾಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಗಳನ್ನು ಇದೆಲ್ಲ ನೋಡ್ತಾ ಇರ್ತೀವಿ ನಾವು. 12ರ ಸ್ಥಾನ ವ್ಯಯಸ್ಥಾನ, ಜೊತೆಗೆ ಹಾಸಿಗೆಯ ಸ್ಥಾನ, ವಿದೇಶ ಸ್ಥಾನ, ಇವೆಲ್ಲವನ್ನು ನೋಡ್ತೀವಿ. ಆದರೆ ದೇವಸ್ಥಾನಗಳ ಸ್ಥಾನ ಧಾರ್ಮಿಕವಾಗಿರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ಹಣಕಾಸಿನ ವ್ಯವಸ್ಥೆಗಳನ್ನು ಸರಿಯಾಗಿ ಇಟ್ಕೊಳ್ಳಿ. ಅನ್ನೆಸೆಸರಿಯಾಗಿ ಹಣಕಾಸಿನ ವ್ಯವಸ್ಥೆಯಲ್ಲಿ ಸಮಸ್ಯೆ ಮಾಡಿಕೊಂಡ್ರೆ ಕಷ್ಟ ಆಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸೂರ್ಯನಿಗೆ ಸಾಸಿವೆ, ಅಂದರೆ ಈ ಸಾಸಿವೆಯ ಮೂಲಕ ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಈ ರೀತಿಯಾದಂಥ ಅರ್ಘ್ಯ ಪ್ರಧಾನವಾಗಿ ಸಿಂಹರಾಶಿಯವ್ರು ಕೊಡ್ತಕ್ಕಂಥ ಕೆಲಸ ಮಾಡಿ. ಸಮಸ್ಯೆ ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆನೂ ಕೂಡ ಕಡಿಮೆ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಕನ್ಯಾ ರಾಶಿಯವರಿಗೆ ಧನಾತ್ಮಕ, ಹಾಗೆ ನಿಮ್ಮ ಸಹೋದರಗಳಿಂದ ಎಲ್ಲ ಒಂದು ರೀತಿಯಿಂದಲೂ ಕೂಡ ಲಾಭದ ಲಭ್ಯತೆ ಇರತಕ್ಕಂಥದ್ದು ಇರ್ತದೆ. ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ. ತಾವು ಅಂದುಕೊಂಡ ಕೆಲಸಗಳನ್ನು ಪರಿಪೂರ್ಣವಾಗಿ ಮಾಡಿ ಮುಗಿಸ್ತಕ್ಕಂಥ ಕಾಲ ಕನ್ಯಾ ರಾಶಿಯವರಿಗೆ. ಎಲ್ಲ ಕಡೆಯಿಂದಲೂ ಒಂದು ರೀತಿಯಾಗಿ ವ್ಯಾವಹಾರಿಕವಾಗಿ ಹಾಗೆ ಸ್ನೇಹಿತರಿಂದಾಗಿ ಆಗಿರ್ಬೋದು, ಎಲ್ಲ ಒಂದು ವಾತಾವರಣ ನಿಮಗೆ ಶುಭತ್ವವನ್ನು ತಂದುಕೊಡುತ್ತೆ, ಒಳ್ಳೆಯದಾಗಲಿ ಕೂಡ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ. ತುಲಾರಾಶಿಯವರ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥದ್ದು ಇರ್ತದೆ. ಸರ್ಕಾರದ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಹೊಸದಾಗಿ ಕೆಲವೊಂದನ್ನು ನಿರ್ಮಾಣ ಮಾಡ್ತಕ್ಕಂಥ ಐಡಿಯಾ ನಿಮ್ಮಲ್ಲಿ ಬರ್ತಕ್ಕಂಥದ್ದು ಇರ್ತದೆ. ಒಂದು ಹುದ್ದೆಯಲ್ಲಿ ಉನ್ನತ ಸ್ಥಾನವನ್ನು ಅಲಂಕಾರವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಈ ದಿನ ತೋರಿಸ್ತದೆ. ಜೊತೆಗೆ ತುಲಾರಾಶಿಯಲ್ಲಿದ್ದೀರಿ ತಾವು ಅಂದಾಗ ನಿಮ್ಮ ಮನಸ್ಥಿತಿ ಎಲ್ಲರೊಟ್ಟಿಗೂ ಬೆರೀತಕ್ಕಂಥದ್ದನ್ನು ಮಾಡಿಕೊಳ್ಳಿ. ಕೆಲಸ ಮಾಡ್ತೀರಿ, ನಿಮ್ಮ ಒಳ್ಳೆಯ ಅಥಾರಿಟಿ ಇದೆ, ಯಾರೊಟ್ಟಿಗೂ ಬೆರಿದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ.
ನೀವು ಈ ದಿನ ಕೆಲಸದ ಬಗ್ಗೆನೇ ಚಿಂತನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಯನ್ನು ಕೂಡ ಕೆಲವೊಬ್ಬರಲ್ಲಿ ಬರ್ತದೆ. ಆದರೆ ಇಲ್ಲಿ ತುಲಾರಾಶಿಗೆ ಸಾಧ್ಯವಾದಷ್ಟು ಕೂಡ ನಿಮ್ಮ ಶ್ರಮದ ಮೂಲಕ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಖಂಡಿತವಾಗಿ ನೀವು ಕೂಡ ಈ ಸೂರ್ಯನಾರಾಯಣನ ಮಂತ್ರವನ್ನು ಜಪವನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಭಾಗ್ಯಸ್ಥಾನದಲ್ಲಿ ಸೂರ್ಯ ಬುಧರಿದ್ದಾರೆ, ಅಷ್ಟಮಾಧಿಪತಿ ಬುಧ, ಹಾಗೆ ಏಕಾದಶ ಭಾವದಲ್ಲಿ ಚಂದ್ರರಿದ್ದಾರೆ. ಹಿರಿಯರ ಮೂಲಕ, ಹಾಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ಮೂಲಕ, ಹಾಗೆ ಧಾರ್ಮಿಕವಾಗಿರ್ತಕ್ಕಂಥ ಮೂಲಕ ನಿಮಗೆ ಲಾಭ ಲಭ್ಯ ಆಗುತ್ತೆ. ಖಂಡಿತವಾಗಿ ಗುರು ಹಿರಿಯರ ತಂದೆಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಕೂಡ ಇರುತ್ತೆ. ಹತ್ತರಾಧಿಪತಿ 9ರ ಸ್ಥಾನ, ಇದು ಒಂದು ರೀತಿಯಾಗಿ ರಾಜಯೋಗದ ದಿನ ಕೂಡ. ಅಫ್ಕೋರ್ಸ್ ಲಾಭವನ್ನು, ಧನಾತ್ಮಕವಾಗಿರ್ತಕ್ಕಂಥ ಲಾಭ, ತಂದೆಯಿಂದ ಲಾಭವನ್ನು ಪಡಿತಕ್ಕಂಥದ್ದು ಇರ್ತದೆ, ಹಿರಿಯರಿಂದ ಲಾಭವನ್ನು ಪಡಿತಕ್ಕಂಥದ್ದು ಇರುತ್ತೆ. ನೀವು ಕೊಡ್ತಕ್ಕಂಥ ಈ ದಿನ ಯಾವುದೇ ಆದಂಥ ಮಾಹಿತಿಗಳು ಅದರಿಂದ ಲಾಭ ಬರ್ತಕ್ಕಂಥದ್ದು ಸಹಿತವಾಗಿ ವೃಶ್ಚಿಕ ರಾಶಿಯವ್ರಿಗಿದೆ. ಡಿವೋಟಿಂಗ್ ನೇಚರ್ ತುಂಬ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗಿದೆ. ಖಂಡಿತ ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ. ಹಾಗೆ ಆ ಧನುರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು, ಧನುರಾಶಿಯವರಿಗೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅಧಿಕಾರದ ವಿಚಾರದಲ್ಲಿ ತಾವು ಫಸ್ಟ್ರೇಷನ್ ಆಗ್ತಕ್ಕಂಥದ್ದು ಇರ್ತದೆ. ಅಂದರೆ ಗೊಂದಲ ಜೊತೆಗೆ ಕೋಪದ ವಾತಾವರಣದಿಂದ ಅಥಾರಿಟಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಗಾದೆಗಳು ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹತ್ತರ ಸ್ಥಾನ ಹಣದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಹಾಗೆ ಸಂಗಾತಿಯ ವಿಚಾರದಲ್ಲೂ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತಾವು ಮಾಡ್ತಕ್ಕಂಥ ಕೆಲಸದ ಸ್ಥಳಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮ ಬಾಸ್ ಜೊತೆ ಕಿರಿಕಿರಿಗಳನ್ನು ಮಾಡ್ಕೋಬೇಡಿ, ರಾಜಕೀಯ ವ್ಯಕ್ತಿಗಳ ಜೊತೆ ಕಿರಿಕಿರಿಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಬೇಡ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಈ ದಿನ ತ್ರಯಂಬಕ ಮಂತ್ರವನ್ನು ಧನುರಾಶಿ ಹೇಳ್ಕೊಳ್ಳಿ. ಸಾಧ್ಯವಾದರೆ ಈ ದಿನ ಚಪಾತಿಯನ್ನು ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಒಂದು ಎಕ್ಕದ ಹೂವನ್ನು ಕಿತ್ತು ನಿಮ್ಮ ಜೋಬಲ್ಲಿ ಇಟ್ಕೊಂಡು ಹೋಗಿ ದಿನ ಮುಖ್ಯವಾಗಿ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಮಕರ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಕರ ರಾಶಿಯವರಿಗೆ ಸಪ್ತಮದಲ್ಲಿ ಬುಧಾದಿತ್ಯ ಇರ್ತಕ್ಕಂಥದ್ದು. ಈ ವಿಚಾರದಲ್ಲಿ ನಿಮಗೆ ಲಾಭ ಲಭ್ಯತೆ ಕೂಡ ವ್ಯಾವಹಾರಿಕವಾಗ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ಎರಡು ಮದುವೆಗಳನ್ನು, ಅಂದರೆ ಎರಡನೇ ಮದುವೆ ಆಗ್ತಾ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರು, ಅಂದರೆ ನನ್ನ ಲೆಫ್ಟ್ ಆಗಿತ್ತು, ಡಿವೋರ್ಸ್ ಆಗಿತ್ತು, ಅಥವಾ ಯಾರೋ ತೀರ್ಕೊಂಡು ಹೋಗಿದ್ರು, ಇನ್ನೊಂದು ಮದುವೆಗೆ ಪ್ರೇರೇಪಿತ ಆಗಿರ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ನೀವು ಟ್ರೈ ಮಾಡ್ಬೋದು. ಈ ದಿನ ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಉತ್ತಮ ಸಂಗಾತಿ, ಜೊತೆಗೆ ಒಳ್ಳೆಯ ಒಂದು ವ್ಯಾಪಾರದ ಒಂದು ವಾತಾವರಣ ಇರತಕ್ಕಂಥದ್ದು, ವಿದ್ಯಾರ್ಥಿಗಳು ಕೂಡ ಸಪೋರ್ಟಿವ್ ಇರ್ತಕ್ಕಂಥ ದಿನ. ವ್ಯಾವಹಾರಿಕವಾಗಿ ಎಲ್ಲ ಕ್ಷೇತ್ರದ ರಂಗದವರೆಗೂ ಕೂಡ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಗುರುರಾಯರ ನಾಮಸ್ಮರಣೆಯನ್ನು ಈ ಮಕರ ರಾಶಿಯವ್ರು ಮಾಡ್ಕೊಳ್ಳಿ. ಸಾಧ್ಯವಾದರೆ ಗುರು ಹಿರಿಯರಿಗೆ ಹಳದಿ ಒಂದು ಸಿಹಿ ತಿಂಡಿಗಳನ್ನು ಕೊಡ್ತಕ್ಕಂಥದ್ರಿಂದ ಸಮಸ್ಯೆ ಪ್ರಮಾಣ, ಅಂದರೆ ಅಡೆತಡೆಗಳು ಅಥವಾ ಖರ್ಚುಗಳು ಖಂಡಿತ ಕಡಿಮೆ ಆಗುತ್ತೆ. ಒಳ್ಳೆಯದಾಗಲಿ. ಹಾಗೆ ಕುಂಭ ರಾಶಿಯವರು ಈ ದಿನದ ಫಲಾಫಲ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥದ್ದು ಅದು ಅತ್ಯಗತ್ಯ. ಕೋಪ ನಿಯಂತ್ರಣವನ್ನು ಮಾಡಿಕೊಳ್ಳಿ.
ಇಲ್ಲಾಂದರೆ ತಮ್ಮ ಪ್ರೀತಿಯ ವಿಚಾರದಲ್ಲಿ ಈ ದಿನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥಿರುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಹಣಕಾಸು ಕೆಲಸ ಇವೆರಡರಲ್ಲೂ ಕೂಡ ಒಂದು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಶತ್ರುವಿನ ಮೇಲೆ ನೀವು ಉಪಟಳ, ಅಂದರೆ ಶತ್ರುವಿನ ಉಪಟಳ ಅಥವಾ ಸಾಲದ ಕಿರಿಕಿರಿ ಇರ್ತಕ್ಕಂಥ ದಿನ ಕನ್ಯರಾಶಿಯವರು. ಮೋಸ್ಟ್ ಆಫ್ ಥಿಂಗ್ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸಸರಿಯಾಗಿ ನೀವು ಸುಮ್ಮನೆ ಕೋಪಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಜೊತೆಗೆ ಸಪ್ತಮಾಧಿಪತಿ ಆರರಲ್ಲಿದ್ದಾನೆ. ವೈವಾಹಿಕ ಜೀವನದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ರಿಂದ ಎಚ್ಚರಿಕೆ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈ ಕುಂಭರಾಶಿಯವರು ಸಾಧ್ಯವಾದಷ್ಟು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ಕೊಡಿ. ಶಿವನ ಅಷ್ಟೋತ್ತರಗಳು ಇವೆಲ್ಲ ನಿಮಗೆ ಶುಭವನ್ನು ತರ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ಒಂದು ರಾಜಯೋಗದ ದಿನ ಕೂಡ ಆಗ್ತಕ್ಕಂಥದ್ದಿರ್ತದೆ. ಹೇಗೆ ಈ ಒಂದು ಚತುರ್ಥಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ, ಕುಟುಂಬದ ಸೌಖ್ಯವನ್ನು ನೋಡ್ತೀರಿ. ಆರಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ, ಆರೋಗ್ಯದ ವಿಚಾರದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ವಿಶೇಷವಾಗಿ ಲಾಭಲಭ್ಯತೆ ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಒಂದು ನಾಲೆಡ್ಜಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಮಕ್ಕಳ ವಿಚಾರದಲ್ಲೂ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಈ ದಿನ ಶುಭ ಕಾರ್ಯಗಳಿಗೆ ಪ್ರೇರೇಪಿತವಾಗಿರ್ತಕ್ಕಂಥ ದಿನ. ಯಾರು ಈ ಮೀನರಾಶಿಯಲ್ಲಿದ್ದಿರೋ ಎಂಜಾಯ್ಮೆಂಟ್ ದಿನ ಕೂಡ ಆಗ್ತದೆ, ಸಂತೋಷವನ್ನು ಪಡ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥ ಇರುತ್ತೆ. ಪ್ರೀತಿಸುವುದರಿಗೆ ಒಂದು ಆ ನಿವೇದನೆಗಳನ್ನು ತಲುಸ್ತಕ್ಕಂಥದ್ದು, ಈ ಟ್ರೇಡಿಂಗಲ್ಲಿ ಇರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಇಷ್ಟು ಆ ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮುಖ್ಯ ಮಾಹಿತಿಯ ವಿಚಾರದಲ್ಲಿ ನೋಡಿ, ನಾವು ರುದ್ರಾಕ್ಷಿ, ಕೆಲವರು ಹೇಳ್ತಾರೆ ಗುರುಗಳೇ, ಕೆಲವರೊಬ್ಬೊಬ್ಬರು ಗುರುಗಳೇ ರುದ್ರಾಕ್ಷಿಯನ್ನು ನಾವು ನಾನ್ ವೆಜ್ ತಿಂತೀವಿ ಗುರುಗಳೇ, ಹಾಕ್ಕೊಳ್ಳೋಗಿಲ್ವಾ ಹೇಗೆ, ಇವೆಲ್ಲ ಆಧ್ಯಾತ್ಮಿಕವಾಗಿ ಚಿಂತನೆಗಳು ಬರುತ್ತೆ, ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೋ ಹಬ್ಬಿಸ್ಬಿಟ್ಟಿದ್ದಾರೆ ಆಲ್ರೆಡಿ. ರುದ್ರಾಕ್ಷಿ ಹಾಕ್ಕೊಳ್ಳೋದು ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ನಿರ್ಮಾಣ ಆಗ್ತಕ್ಕಂಥದ್ದು ಬಾಡಿಗೆ ಬರ್ತದೆ. ನಾನಿವತ್ತು ಹೇಳ್ತಕ್ಕಂಥದ್ದು ಆರು ಮುಖದ ರುದ್ರಾಕ್ಷಿ. ಈ ಆರು ಮುಖದ ರುದ್ರಾಕ್ಷಿ ಯೂಶಲಿ ಶುಕ್ರನ ತತ್ವವನ್ನು ಕೊಡುತ್ತೆ. ಈ ಶುಕ್ರ ನಮಗೆ ಮದುವೆಗೆ ಕಾರಕ ಅಂತ ನೋಡಿದ್ವಿ. ಧನಕ್ಕೆ ಹಣಕಾಸು, ಕುಟುಂಬ, ಇವೆಲ್ಲ ವ್ಯಾಪಾರ, ಇವೆಲ್ಲದಕ್ಕೂ ಕೂಡ ಶುಕ್ರನ ತತ್ವ ಬಹಳ ಇಂಪ್ಲಿಮೆಂಟಾಗಿ ಕೆಲಸ ಮಾಡುತ್ತೆ. ವಿದ್ಯಾರ್ಥಿಗಳು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಈ ಆರು ಮುಖದ ರುದ್ರಾಕ್ಷಿ. ಯಾರು ಆರು ಮುಖದ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡ್ಕೊಳ್ತಾರೋ ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಅಡೆತಡೆಗಳು, ಹಾಗೆ ನಿಮ್ಮ ಜ್ಞಾನ ಒಳ್ಳೆ ನಿರ್ಗಳವಾಗಿರ್ತಕ್ಕಂಥ ಮಾತುಗಳು, ಜೊತೆಗೆ ವಿದ್ಯಾರ್ಥಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜು. ಯಾಕೆಂದರೆ ಶುಕ್ರನ ತತ್ವ ಸರ್ವಧರ್ಮ ಸಮನ್ವಯ ಅಂತ ನೋಡಿದ್ವಿ. ಇವೆಲ್ಲ ಕೂಡ ಈ ಆರರ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದ್ರಿಂದ ನಿಮಗೆ ಲಾಭಲಭ್ಯತೆ ಆಗ್ತಕ್ಕಂಥದ್ದು ಇರ್ತದೆ. ಕೆಳಗಿನ ನಂಬರ್ಗೆ ಡಯಲ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.